ನಮಸ್ಕಾರ ಸ್ನೇಹಿತರೆ, ಈ ದಿನ ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿರುವಂತಹ ಒಂದು ಬಡ ಅರ್ಚಕರ ಒಂದು ಕುಟುಂಬನ ಏಕಾಏಕಿ ದೇವಸ್ಥಾನದಿಂದ ತೆಗೆದಾಕಿರ್ತಾರೆ. ಅವರು ಪೂಜೆ ಸಲ್ಲಿಸೋದು ಬೇಡ ಅಂತ ಅಲ್ಲಿ ಹೊಸದಾಗಿ ಟ್ರಸ್ಟ್ ಮಾಡಿ ಆ ಟ್ರಸ್ಟ್ ಮುಖಾಂತರ ಅವ್ರನ್ನ ಏಕಾಏಕಿ ಈಚೆಗೆ ತೆಗ್ದಿರ್ತಾರೆ. ಅಲ್ಲಿರೋ ಅಂಥ ಹೊಸಬ್ರನ್ನ ಹಾಕೊಂಡಿರ್ತಾರೆ. ಇದು ಒಂದು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗಕ್ಕೆ ಮಾಹಿತಿ ಬಂದ ಒಂದು ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ಇವತ್ತು ನಾವು ಅಲ್ಲಿ ಒಂದು ಭೇಟಿ ಕೊಟ್ಟು ಮತ್ತು ಆ ಬಡ ಅರ್ಚಕರಿಗೆ ಇಲ್ಲ ಈ ದೇವಸ್ಥಾನದಲ್ಲಿ ಅವರು ಇನ್ನೂ ಒಂದು 2 ವರ್ಷಗಳು ಸೇವೆ ಸಲ್ಲಿಸಬೇಕು ಅನ್ನೋದೊಂದು ಮಾಹಿತಿ ಕೊಟ್ಟು ಅವ್ರನ್ನ ಮತ್ತೆ ಆ ಒಳಕ್ಕೆ ಸೇರಿಸೋಂಥ ಒಂದು ದಿವ್ಯ ಕಾರ್ಯಕ್ರಮ ಮಾಡಿದ್ದೀವಿ. ಈಗ ಇದು ನಾವು ಲೈವ್ ಬಂದಿರೋ ಉದ್ದೇಶ ಏನಪ್ಪ ಅಂದರೆ, ಈಗ ಗ್ರಾಮಾಂತರದಲ್ಲಿರೋಂಥ ಗೌಡ್ರುಗಳು ದಯಮಾಡಿ ಈಗ ಅವ್ರಿಗೆ ಅರ್ಚಕರುಗಳು ಏನು ಗೊತ್ತಿಲ್ಲ, ಈಗ ಹೊಸದಾಗಿ ಟ್ರಸ್ಟ್ ಮಾಡ್ತಿರೋ ದೇವಸ್ಥಾನ ಇಂಪ್ರೂವ್ ಆದಾಗ ಹಳೆ ಅರ್ಚಕರನ್ನ ತೆಗ್ದಾಕಿ ಹೊಸ ಅರ್ಚಕರುಗಳನ್ನ ನೀವು ಹಾಕೊಂಬಿಟ್ರೆ ಆ ಅರ್ಚಕರುಗಳು ಎಲ್ಗೋಗ್ಬೇಕು? ಇದು ನೋಡಿ, ಅವರೇನೋ ನಮ್ಮ ಅರ್ಚಕರದು ID card ಇದ್ದಿದ್ದಕ್ಕೆ ಈಗ ನಮ್ಮನ್ನು ಅವರು ಸ್ಪಂದಿಸಿದ್ರು. ನಾವು ಆ ಜಾಗಕ್ಕೆ ಬಂದು ಅವ್ರಿಗೆ ವ್ಯವಸ್ಥಿತವಾದ ಒಂದು ಕೆಲಸ ಕಾರ್ಯಗಳನ್ನ ಇಡೀ ನಮ್ಮ ಟೀಮು ಮಾಡಿಕೊಟ್ಟಿದೆ. ದಯಮಾಡಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದ, ಗ್ರಾಮಾಂತರ ಮಟ್ಟದ ಅರ್ಚಕರುಗಳು ID ಕಾರ್ಡ್ಗಳನ್ನ ಪಡ್ಕೊಳ್ಳಿ. ಮತ್ತು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆ ಮಾಡದೇ ಇರೋಂಥ ಕೆಲಸ ನಮ್ಮ ದೇವಸ್ಥಾನಗಳ ವಿಭಾಗ ಮಾಡ್ತಾ ಇದೆ. ಇನ್ನೂ ಹೆಚ್ಚಿನ ರೀತಿಲಿ ನಮ್ಮ ಬಡ ಅರ್ಚಕರ ಕುಟುಂಬಕ್ಕೆ ಹೆಚ್ಚಿನ ಅನುದಾನಗಳನ್ನ ಕೊಡಿಸೋಂಥ ಒಂದು ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಹಮ್ಮಿಕೊತಾ ಇದ್ದೀವಿ. ಈ ಒಂದು ಪೂರ್ಣ ಸಹಕಾರ ಪ್ರತಿಯೊಂದು ಜಿಲ್ಲಾ ಅಧ್ಯಕ್ಷಗಳಿಗೆ ನಾನು ರಾಜ್ಯಾಧ್ಯಕ್ಷರಾದ ಶ್ರೀವಾರ್ಯ ನಿಮಗೊಂದು ಮನವಿ, ದಯಮಾಡಿ ನಿಮ್ಮಲ್ಲಿರೋಂಥ ಏನು ನಿಮ್ಮ ಜಿಲ್ಲೆಗಳಲ್ಲಿ ತಾಲೂಕು ಏನು ಬರ್ತದೆ, ಹೋಬಳಿ ಬರ್ತದೆ, ಅದನ್ನೆಲ್ಲ ಒಂದು ಸರ್ವೆ ಮಾಡಿ ಎಲ್ಲ ದೇವಸ್ಥಾನಗಳ ಮಾಹಿತಿಗಳನ್ನ ನೀವು ದಯಮಾಡಿ ನಮಗೆ ತಲುಪಬೇಕು. ಮತ್ತು ಅರ್ಚಕರುಗಳ ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ, ಅವ್ರಿಗೇನು ಸಮಸ್ಯೆ ಇದೆ, ಕುಂದುಕೊರತೆಗಳೇನಿದೆ ಇದನ್ನು ಮಾಡಿ. ಮತ್ತು ಈಗ ಜನವರಿಗೆ ನಮ್ಮದು ಅರ್ಚಕರ ಕುಟುಂಬಕ್ಕೋಸ್ಕರ ಒಂದು ವೃದ್ಧಾಶ್ರಮ ಮತ್ತು ಉಚಿತವಾದ ಶಿಕ್ಷಣದ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇದಕ್ಕೆ ಎಲ್ಲರೂ ಕೈ ಜೋಡಿಸಿ ಒಂದು ಪೂರ್ಣ ಸಹಕಾರ, ಧಾರ್ಮಿಕ ಹಿಂದುತ್ವನ ಬೆಳೆಸೋ ರೀತಿಲಿ ನಾವು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋಣ. ಎಲ್ಲರೂ ಒಗ್ಗಟ್ಟಾಗಿ ಸೇರಿಕೊಂಡು ಈ ಒಂದು ಉಚಿತ ಶಿಕ್ಷಣದ ವ್ಯವಸ್ಥೆ ಮಾಡೋಣ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ ಶ್ರೀವಾರ್ಯ, ನಮಸ್ಕಾರ.